MS. I am Shaila V, Assistant Professor, Department of History, Government First Grade College, Doddaballapura. ನಾವು ಇಂದಿನ ಈ ವಿಡಿಯೋದಲ್ಲಿ BA SEPಯ ಹಿಸ್ಟ್ರಿ ಆಫ್ ಏನ್ಷಿಯಂಟ್ ಇಂಡಿಯಾ ಅನ್ನುವಂತಹ ಫಸ್ಟ್ ಸೆಮಿಸ್ಟರ್ನ ಪೇಪರ್ನ 31ನೇ ಸೆಷನ್ನಲ್ಲಿ ನಾವಿದ್ದೀವಿ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ, ಚಂದ್ರಗುಪ್ತ ಮೌರ್ಯನ ಸಾಧನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ನಾವು Ashoka the Great, Ashoka ಮಹಾಶಯನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಶೋಕನು ಮೌರ್ಯ ಸಾಮ್ರಾಜ್ಯದಲ್ಲೇ ಅತ್ಯಂತ ಪ್ರಸಿದ್ಧವಾದಂತಹ ದೊರೆ. He was the greatest ruler of Mauryas. ಅವನು ಭಾರತದ ಇತಿಹಾಸದಲ್ಲಿ ಮಾತ್ರ ಅಲ್ಲದೆ ಜಗತ್ತಿನ ಇತಿಹಾಸದಲ್ಲೇ ಅತ್ಯಂತ ಶ್ರೇಷ್ಠ ದೊರೆ ಅಂತ ಕೂಡ ಕರಿಬೋದು. ದೇವನಾಂಪ್ರಿಯ, ಪ್ರಿಯದರ್ಶಿ ಎಂಬ ಬಿರುದುಗಳಿಂದ ಖ್ಯಾತನಾಗಿದ್ದಂತಹ ಅಶೋಕ ಉದಾತ್ತ ಆದರ್ಶಗಳಿಗೆ ಹೆಸರಾಗಿದ್ದಾನೆ. ಹಾಗಾಗಿ ಅಶೋಕನನ್ನು ಮಹಾಶಯ ಅಥವಾ the great ಅಂತ ಕೂಡ ಅವನನ್ನು ಕರೆಯಲಾಗುತ್ತೆ. ಅಶೋಕನನ್ನು ಶಿಲಾಶಾಸನಗಳ ರಾಜ ಅಂತ ಕೂಡ ಕರೆಯಲಾಗುತ್ತೆ. ಅವನು ಮೊಟ್ಟ ಮೊದಲ ಒಂದು ಶಿಲಾಶಾಸನಗಳು ಅವನ ಕಾಲದಲ್ಲಿ ಹೇರಳವಾಗಿ ದೊರೆಯೋದ್ರಿಂದ ಅವನನ್ನು ಶಿಲಾಶಾಸನಗಳ ರಾಜ ಅಂತ ಕೂಡ ಕರೀತಾರೆ. ಜೇಮ್ಸ್ ಪ್ರಿನ್ಸೆಪ್ ಎಂಬುವಂಥ ಅವನು ಒಬ್ಬ ಇತಿಹಾಸಕಾರ. ಅಶೋಕನ ಶಿಲಾಶಾಸನವನ್ನು ಓದಿ ದೇವನಾಂಪ್ರಿಯ ಪ್ರಿಯದರ್ಶಿ ಎಂಬ ರಾಜನ ಹೆಸರನ್ನು ಗುರುತಿಸೋವರೆಗೂ ಅಶೋಕನು ಕೇವಲ ಪುರಾಣಗಳ ಪಟ್ಟಿಯಲ್ಲಿ ಬರುವ ಮೌರ್ಯ ಅರಸರಲ್ಲಿ ಒಬ್ಬ ಆಗಿದ್ದ. ಈ ಹೆಸರಿನ ರಾಜನು ಇತಿಹಾಸಕಾರರಿಗೆ ಈಗಿನಷ್ಟು ಬಹುಮುಖ್ಯವಾಗಿರಲಿಲ್ಲ ಅಂತ ಹೇಳಬಹುದು. ಅಶೋಕನ ಹೆಸರನ್ನು ಅಲ್ಲಿವರೆಗೆ ಪತ್ತೆ ಹಚ್ಚಲ್ಪಟ್ಟಂತಹ ಶಾಸನಗಳು ಒಳಗೊಂಡಿಲ್ಲದೆ ಇದ್ದಿದ್ರಿಂದ ದೇವನಾಂಪಿಯ ಪಿಯದಸಿ ಯಾರು ಎಂಬ ಬಗ್ಗೆ ಇತಿಹಾಸ ತಜ್ಞರಲ್ಲಿ ಜಿಜ್ಞಾಸೆ ಕೂಡ ಮೂಡಿತ್ತು. ಆದರೆ 1915ರಲ್ಲಿ ದೊರಕದಂತಹ ಒಂದು ರಾಯಚೂರು ಜಿಲ್ಲೆ ಮಸ್ಕಿ ಶಾಸನದಲ್ಲಿ ದೇವನಾಂಪಿಯ ಪಿಯದಸಿ ಅಶೋಕ ಎಂಬುದಾಗಿ ಹೆಸರನ್ನು ಸೂಚಿಸುವ ಮೂಲಕ ಅಶೋಕನ ಹೆಸರಿನ ಬಗ್ಗೆ ಇದ್ದಂತಹ ಜಿಜ್ಞಾಸೆಯನ್ನು ಈ ಒಂದು ಮಸ್ಕಿ ಶಾಸನ ನಿವಾರಣೆ ಮಾಡ್ತು. ಇದನ್ನು ಪತ್ತೆ ಹಚ್ಚಿದವನು ಜೇಮ್ಸ್ ಪ್ರಿನ್ಸೆಪ್. ಸೊ ಹಾಗಾಗಿ ಇವನು ಆ ಇನ್ಸ್ಕ್ರಿಪ್ಷನನ್ನು ಪತ್ತೆ ಹಚ್ಚಿ ಆ ಬ್ರಾಹ್ಮಿ ಲಿಪಿಯನ್ನು ಅವನು ಒಂದು ಓದೋದಕ್ಕೆ ಡೆಸಿಫರ್ ಮಾಡಿದ್ರಿಂದ, ಓದೋದಕ್ಕೆ ಅರ್ಹ ಮಾಡಿದ್ರಿಂದ ಅಶೋಕ ಯಾರು ಅಂತ ಹೇಳಿ ದೇವನಾಂಪಿಯ ಪ್ರಿಯದರ್ಶಿ ಅನ್ನೋನು ಅಶೋಕನೇ ಅನ್ನೋದು ಈ ಮೂಲಕ ನಮಗೆ ಗೊತ್ತಾಯಿತು. ಸೊ ಈ ದೇವನಾಂಪಿಯ ಪಿಯದರ್ಶಿ ರಾಜನ ಬಗ್ಗೆ ಇದ್ದಂತಹ ಒಂದು ಗೊಂದಲ ಇದರ ಮೂಲಕ ಕೂಡ ಅದು ಅಂತ್ಯ ಆಯಿತು ಅಂತ ಹೇಳಬಹುದು. ಮಧ್ಯಪ್ರದೇಶದ ಗುಜರ್ರ ಶಾಸನ ದೇವನಾಂಪಿಯ ಪಿಯದಸಿ ಅಶೋಕ ರಾಜಸ ಎಂದು ಅಶೋಕನ ಹೆಸರು ಮತ್ತು ಅವನ ಬಿರುದುಗಳನ್ನೆಲ್ಲ ಒಳಗೊಂಡಿದ್ದರಿಂದ ಅಶೋಕನ ಹೆಸರಿನ ಬಗ್ಗೆ ಇದ್ದಂತಹ ಎಲ್ಲ ಸಂಶಯಗಳನ್ನು ಇದು ನಿವಾರಣೆ ಮಾಡ್ತು. ಸೊ ಹಾಗಾಗಿ ಅಶೋಕನ ಮಸ್ಕಿ ಶಾಸನದಿಂದ ದೇವನಾಂಪಿಯ ಪಿಯದರ್ಶಿ ಅಶೋಕ ಅಂತ ಗೊತ್ತಾಯಿತು. ಗುಜರ ಶಾಸನದಲ್ಲಿ ಅವನ ರಾಜ ಅಂತ ಹೇಳಿ ಉಲ್ಲೇಖ ಮಾಡಿದ್ರಿಂದ ಆ ಒಂದು ಯಾವುದೇ ಬೇರೆಯವನಾಗಿರಬಹುದು ಅನ್ನುವಂತಹ ಒಂದು ಸಂಶಯ ಏನಿತ್ತು ಅದು ಕೂಡ ನಿವಾರಣೆ ಆಯಿತು. ಸೊ ಹಾಗಾಗಿ ಅವನ ಅನೇಕ ಶಿಲಾಶಾಸನಗಳನ್ನು ಹೊರಡಿಸ್ತಾ ಅವುಗಳನ್ನು ನಾವು major rock edicts, minor rock edicts ಮತ್ತು ಸ್ತಂಭ ಶಾಸನಗಳು, ಪಿಲ್ಲರ್ ಈಡಿಕ್ಸ್ ಅಂತೆಲ್ಲ, ಗೌಣ ಶಿಲಾಶಾಸನಗಳು, ಗೌಣ ಸ್ತಂಭ ಶಾಸನಗಳು, ಹೀಗೆ ಹಲವು ಕೇವ್ ಇನ್ಸ್ಕ್ರಿಪ್ಷನ್ಸ್, ಹೀಗೆ ಶಾಸನಗಳನ್ನು ವಿಭಾಗ ಮಾಡ್ತಾ ಹೋಗ್ತೀವಿ. ಅದು ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಅದನ್ನು ನಾವು ಕಾಣ್ತೀವಿ. ಸೊ ಹಾಗಾಗಿ ಅಶೋಕನನ್ನು ಶಿಲಾಶಾಸನಗಳ ರಾಜ ಅಂತಲೇ ಕರೀಲಾಗುತ್ತೆ. ಒಂದು ಅಶೋಕನ ಒಂದು ಹಾಗಾಗಿ ಅವನ ಒಂದು ಮುಂದೆ ತುಂಬಾ ಭಯಂಕರವಾದಂಥ ಒಂದು ಚಿತ್ರವನ್ನು ಕಂಡಂತಹ ಅಶೋಕ ಅದನ್ನು ನಿಲ್ಲಿಸೋದಕ್ಕೆ ಮುಂದಾಗ್ತಾನೆ. ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ, ಯಾವುದೇ ಒಂದು ರೀತಿಯಾದಂಥ ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನು ಕೈಗೊಳ್ತಾನೆ. ಸೊ ಹಾಗೆ ಬೌದ್ಧ ಸಂಘದೊಡನೆಗೆ ಸಂಪರ್ಕವನ್ನು ಹೊಂದಿ ಅವನು ಬೌದ್ಧಾರಾಧಕನಾಗಿ ಹಲವು ಕಾರ್ಯಕ್ರಮಗಳನ್ನು ಬೌದ್ಧ ಧರ್ಮವನ್ನು ಪ್ರಚಾರ ಮಾಡೋದಕ್ಕೆ ಕೈಗೊಳ್ತಾನೆ. ತನ್ನ ಆಳ್ವಿಕೆಯ 20ನೇ ವರ್ಷದಲ್ಲಿ ಬುದ್ಧನ ಜನ್ಮಸ್ಥಳವಾದಂಥ ಲುಂಬಿನಿ ವನದಲ್ಲಿ ಭಗವಾನ್ ಬುದ್ಧನು ಹುಟ್ಟಿದಂಥ ಸ್ಥಳ, ಇಲ್ಲಿ ಭಗವಾನ್ ಬುದ್ಧ ಜನಿಸಿದ ಅಂತ ಹೇಳಿ ಒಂದು ರುಮಿಂಡೈ ಅನ್ನುವಂಥ ಒಂದು ಶಾಸನವನ್ನು ಕೂಡ ಬರೆಸ್ತಾನೆ. ಡಾಕ್ಟರ್ ರಾಯ್ ಚೌಧರಿ ಅವರು ಹೇಳುವ ಪ್ರಕಾರ ಕಳಿಂಗ ಯುದ್ಧ ಮಗಧ ಮತ್ತು ಭಾರತದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಇದರಿಂದ ಚಂಡಾಶೋಕ ಧರ್ಮಾಶೋಕನಾದ ರಣಭೇರಿ ಧರ್ಮಭೇರಿಯಾಗಿ ಪರಿಣಮಿಸಿತು ಅಂತ ಹೇಳ್ತಾರೆ. ದಿಗ್ವಿಜಯ ಅಂತ್ಯಗೊಂಡು ಧರ್ಮ ವಿಜಯ ಆರಂಭ ಆಯಿತು ಅಂತ ಹೇಳಬಹುದು. ಈ ಒಂದು ಇದರಲ್ಲಿ ನಾವು ಅಶೋಕನ ಒಂದು ಎಂಪೈರನ್ನು ನೋಡ್ಬೋದು. ವಿಶಾಲವಾದಂಥ ಒಂದು ಸಾಮ್ರಾಜ್ಯವನ್ನು ಅವನು ಕಟ್ಟಿದ. ಹಾಗೆ ಅವನ ಒಂದು ಕಾರ್ಯಕ್ರಮಗಳಲ್ಲಿ ಒಂದು ಅಂತ ಹೇಳಿದ್ರೆ ಈ ರೀತಿ ಒಂದು ಬುದ್ಧ ಮತ್ತು ಬುದ್ಧನ ಜೀವನಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಥಳಗಳಿಗೆ ಭೇಟಿ ನೀಡುವುದು. ಈ ಒಂದು ಚಿತ್ರದಲ್ಲಿ ನೀವು ಕಾಣ್ತಾ ಇರ್ಬೋದು, Ashoka's visit to Ramagrama Stupa, Sanchi southern ಗೇಟಲ್ಲಿ ಅದನ್ನು ಚಿತ್ರಿಸಲಾಗಿದೆ, ಅದು ಕೆತ್ತಲಾಗಿದೆ. ಹಾಗೆ ಯುದ್ಧದ ಪ್ರಭಾವದಿಂದ ಧರ್ಮಶ್ರದ್ಧೆಯ ಒಂದು ಶ್ರದ್ಧೆಯ ಕಾನೂನನ್ನು ಅವನು ಜಾರಿಗೆ ತರ್ತಾನೆ. ಶಾಂತಿ ಮತ್ತು ಅಹಿಂಸೆ ಅಶೋಕನ ಮುಂದಿನ ಜೀವನದ ಅವಿಭಾಜ್ಯ ಅಂಗಗಳಾಗ್ತವೆ. ಯುದ್ಧದಲ್ಲಿ ಗೆಲುವಿನ ನಂತರ ಯುದ್ಧ ತ್ಯಜಿಸಿದಂತಹ ಒಂದು ಸಾರ್ವಭೌಮರಲ್ಲಿ ಅಶೋಕನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೋತ ನಂತರ ಎಷ್ಟೊಂದು ಜನ ಯುದ್ಧ ಬಿಟ್ಟಿದ್ದಾರೆ, ಆದರೆ ಗೆದ್ದ ನಂತರವೂ ಕೂಡ ಯುದ್ಧ ತ್ಯಜಿಸಿದವರಲ್ಲಿ ಅಶೋಕನೊಬ್ಬನೇ ಅಂತ ಹೇಳಬಹುದು. ಅಶೋಕನ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ನಾವು ಈಗಾಗಲೇ ಮ್ಯಾಪಲ್ಲಿ ಕೂಡ ನೋಡಿದ್ವಿ. ನೇಪಾಳದಿಂದ ದಕ್ಷಿಣದ ಪೆನ್ನಾರ್ ನದಿವರೆಗೂ, ಪಶ್ಚಿಮದ ಕಾಬೂಲ್ನಿಂದ ಹಿಡಿದು ಪೂರ್ವದ ಸಮತಟ್ಟದವರೆಗೂ ಹಬ್ಬಿತ್ತು. ಸಮತಟ್ಟ ಅಂದರೆ ಬಂಗಾಳ. ಅಶೋಕನ ಸಾಮ್ರಾಜ್ಯ ಹಿಂದೂಕುಷ್ನಿಂದ ಹಿಡಿದು ಬಲೂಚಿಸ್ತಾನ್, ಸಿಂಧ್, ಕಚ್, ಸ್ವಾತ್ ಕಣಿವೆ, ಕಾಶ್ಮೀರ್ ಮತ್ತು ನೇಪಾಳಗಳ ಗಡಿ ಕೂಡ ಮುಟ್ಟಿತ್ತು. ಅವನ ರಾಜಧಾನಿ ಅಂದರೆ ಪಾಟಲಿಪುತ್ರ. ಈ ಹಿಂದೆ ಮಗಧದಲ್ಲಿಯೂ ಕೂಡ ಅದು ರಾಜಧಾನಿಯಾಗಿತ್ತು, ಮಗಧದ ರಾಜಧಾನಿ. ಹಾಗೆ ಈಗ ಅದನ್ನೇ ಪಾಟಲಿಪುತ್ರವೇ ಇವರ ರಾಜಧಾನಿಯಾಗಿ ಮುಂದುವರಿತು. ಅಶೋಕ ಕಾಶ್ಮೀರದ ಶ್ರೀನಗರವನ್ನು ನಿರ್ಮಿಸಿದ ಅಂಥೇಳಿ ಕಲ್ಹಣ ತನ್ನ ಕೃತಿಯಾದಂತಹ ರಾಜತರಂಗಿಣಿಯಲ್ಲಿ ಹೇಳ್ತಾನೆ. ಇನ್ನು ಅಶೋಕನ ಹಿರಿಮೆ ಹೇಳೋದಾದರೆ, ದಕ್ಷ ಆಡಳಿತಗಾರರಾದಂಥ ಇವನು ಪ್ರಜೆಗಳ ನೈತಿಕ, ಬೌದ್ಧಿಕ, ಆಧ್ಯಾತ್ಮಿಕ ಉನ್ನತಿಗೆ ಶ್ರಮಿಸಿದಂತಹ ಘನವಂತಿಕೆಯ ರಾಜ ಅಂತ ಹೇಳ್ಬೋದು. ಭಾರತದ ಪ್ರಥಮ ರಾಷ್ಟ್ರೀಯ ರಾಜ್ಯ ಅಂತ ಇವನ್ನ ಕರೀತಾರೆ. ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಕಂಡು ಅವರಲ್ಲಿ ಪ್ರೀತಿ, ದಯೆ, ಅನುಕಂಪ, ಸೋದರತ್ವ ತತ್ವಗಳನ್ನು ಬಿತ್ತಿದಂತಹ ದಾರ್ಶನಿಕ ದೊರೆ. RC Majumdar ಅವರ ಪ್ರಕಾರ ಅಶೋಕನು ಭಾರತದ ಚರಿತ್ರೆಯಲ್ಲಿ ಅಪೂರ್ವ ವ್ಯಕ್ತಿ. ಅವನಂಥ ರಾಜ ಸಾಮ್ರಾಟನನ್ನು ಯಾವ ಕಾಲವಾಗಲಿ ರಾಷ್ಟ್ರವಾಗಲಿ ಸೃಷ್ಟಿಸಿಲ್ಲ ಅಂತ RC Majumdar ಹೇಳ್ತಾರೆ. VS Smith ಅಶೋಕನನ್ನು ಜನ್ಮತಃ ಜನತಾ ರಾಜ ಅಂತ ಕರೀತಾರೆ. ಹೀಗೆ ಅಶೋಕನ ಹಿರಿಮೆಯನ್ನು ವಿವಿಧ ಇತಿಹಾಸಕಾರರು ಹಾಡಿ ಹೊಗಳ್ತಾರೆ. ಅವನ ಒಂದು ಧರ್ಮ, ಬೌದ್ಧ ಧರ್ಮ ಅಲ್ಲದೆ ಅವನ ಧಮ್ಮ ಸಪ್ರೇಟಾಗಿ ಅದರ ಪ್ರಚಾರಕ್ಕಾಗಿ ಮಾಡಿದಂತಹ ಕಾರ್ಯಗಳು, ಧರ್ಮ ಮಹಾಮಾತ್ರರನ್ನು ನೇಮಿಸುವುದಾಗಲಿ ಅಥವಾ ಶಾಸನಗಳನ್ನು ಹೊರಡಿಸುವುದಾಗಲಿ, ಹಾಗೆ ಈ ಥರ ಅವುಗಳಿಗೆ ರುಮಿಂಡೈ ಇನ್ನಿತರ ಕಡೆಗಳಲ್ಲಿ ಭೇಟಿ ನೀಡಿ, ಲುಂಬಿನಿಗೆ ಭೇಟಿ ನೀಡುವುದು, ಅವುಗಳಲ್ಲಿ ಅದರ ಸ್ಮರಣಾರ್ಥ ಬುದ್ಧನ ಜೀವನಕ್ಕೆ ಸಂಬಂಧಿಸಿದಂಥ ಘಟನೆಗಳಿಗೆ ಸಂಬಂಧಿಸಿದಂತಹ ಸ್ಮರಣಾರ್ಥ ಶಾಸನಗಳನ್ನು ಹೊರಡಿಸೋದು ಅಥವಾ ಸ್ತಂಭ ಶಾಸನಗಳು, ಶಿಲಾಶಾಸನಗಳನ್ನು ಹೊರಡಿಸಿ ಅದರ ಸ್ಮರಣಾರ್ಥಿಕೆಯನ್ನು ಮಾಡುವಂಥದ್ದು, ನೆನಪಿಗೋಸ್ಕರ ಮಾಡುವಂಥದ್ದು, ಅದರ ಒಂದು ಆ ಪ್ಲೇಸ್ಗಳಲ್ಲಿ ಟ್ಯಾಕ್ಸ್ಗಳನ್ನು, ತೆರಿಗೆಗಳನ್ನು ಕಡಿಮೆ ಮಾಡುವಂಥದ್ದು ಅಥವಾ ಈ ಉದಾರ ದಾನವನ್ನು ನೀಡುವಂಥದ್ದು, ಹೀಗೆ ಹಲವು ಕ್ರಮಗಳನ್ನು ಕೈಗೊಂಡ. ಅದನ್ನು ನಾವು ಮುಂದಿನ ವಿಡಿಯೋ ಸೆಷನಲ್ಲಿ ನಾವು ಕಾಣೋಣ. ಹೀಗೆ ಅಶೋಕನು ಒಬ್ಬ ಘನವಂತಿಕೆಯ ರಾಜ, ಜನ್ಮತಃ ಜನತಾ ರಾಜನ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಹೋಗೋಣ ಅಂತ ಹೇಳ್ತಾ, thank you.